ಅಲ್ ಬೇವ, ಮದುವೆ ಆಗಿ ಆತು, ನೀನು ಇಲ್ಲೇ ಅದೇವಿ, ಇವತ್ತು ಮನೆಗೆ ಹೊಂಟೇವಿ, ಇನ್ನೂ ನಿನ್ನ ಮಕ ಸಪ್ಪಗಾದಿಯಲ್ಲ, ಮಾತಾಡವ ಚಂದಾಗಿ. ಮದುವೆ ಆಗಿದ್ದಾತಲ್ವ, ಮತ್ತೇನ? ಆಯ್ತು ತೋರವ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ. ಏನು ಆತು ಬೇ, ಚಿಂತೆ ಮಾಡಬೇಡ, ನಾವೆಲ್ಲ ಚಲೋನ ಅದೇವಿ, ನೀ ಸುಮ್ಮನೆ ಹಿಂಗೆಲ್ಲ ಟೆನ್ಷನ್ ಮಾಡ್ಕೊಂತಿ. ನೀನು ನೋಡೋಗೋಣ ಅಂತ ಬಂದೀವಿ ಗೊತ್ತ ನಾವು. ಹಾಂ, ಅಲ್ಲಿಂದ ನಾನು ತಪ್ಪಾಗಿತ್ತು ಬೇವ ಆತಾಗ ಅದನ್ನ ಏನು ಬೆಳೆಸ್ಕೊಂತ ಹೋಗೋದು.
ನೋಡಪ್ಪ, ಮದ್ವೆ ಮಾಡ್ಕೋಬೇಡ ಅಂತ ನಾವಂತರೂ ಅಂದಿದ್ವಿ. ಈಗ ಮದ್ವೆ ಮಾಡ್ಕೊಂಬಿಟ್ಟಾಳ, ಏನು ಮಾಡೋಕ್ಕಾಗಂಗಿಲ್ಲ. ಹೌದಾ? ಏನು ಮಾಡೋದು ಹೇಳಪ್ಪ? ಬೇಡ ಬೇಡ ಅಂತಂದ್ರು ಮಾಡ್ಯಾಳ ಅಂತೇಳಿ ಈಗ ಮಗಳನ್ನ ಏನು ಮತ್ತೆ ಹಂಗೆ ಬಿಡೋಕ್ಕೂ ಆಗಂಗಿಲ್ಲ. ಆತು, ಇನ್ನು ಮುಂದೆ ಚಲೋ ಇರಪ್ಪ ಗಂಡ ಹೆಂಡ್ತಿ. ಏನು ನೋಡಪ್ಪ, ನಮ್ಗೆ ಇರೋದು ಒಬ್ಬಾಕಿ ಮಗಳು. ಆಕಿನ ಚಂದಾಗಿ ನೋಡ್ಕೊಂಡು ಎಲ್ಲ ನಿನಗೂ ಸಿಗ್ತತಿ, ಇಲ್ಲ ಮತ್ತು ಏನೂ ಸಿಗುದಿಲ್ಲ. ನಾನು ಇದ್ದಿದ್ದ ಹೇಳ್ತೇನೆ. ಆಕೆ ಓಡ್ ಬಂದು ಮದ್ವೆ ಮಾಡ್ಕೊಂಡಾಳ ಅಂತೇಳಿ ನಿಮ್ಮ ಮನ್ಯಾಗ ಏನಾರ ಅನ್ನೋದು ಮಾಡೋದು ಇವೆಲ್ಲ ಆಗಬಾರ್ದು. ಹ್ಞೂ ಹ್ಞೂ ಅವ್ರ ಅಲ್ಲ, ನಮ್ಮ ಮನ್ಯಾಗ ಯಾರು ಏನು ಅನ್ನಂಗೆ ಇಲ್ರಿ. ಆಕಿನ ಕೇಳ್ರಿ ಬೇಕಾರೆ. ಓಡಿ ಬಂದು ಮಾಡ್ಕೊಂಡಾಳ ಹಂಗೆ ಹಿಂಗೆ. ಓ, ನಮ್ಮ ಮನೆ ನಮ್ಮ ತಂಗಿ ಒಬ್ಬಾಕಿ, ನಾನು ನಮ್ಮ ಅವ್ವನ ಅಪ್ಪ ಇರೋದು. ಅದ್ರಾಗ ನಮ್ಮ ತಂಗಿ ಲಗ್ನ ಆಗೈತಿ, ಆಕಿ ಗಂಡನ ಮನ್ಯಾಗ ಅದಾಳ. ಅದು ನಮ್ಮ ಮಾವನ ಮಗ್ಗ ಕೊಟ್ಟತಿ. ಆರಾಮದಾಳ್ರಿ, ಅಲ್ಲಿ ಏನೂ ತೊಂದರೆ ಇಲ್ಲ. ಆಕಿ ಇಲ್ಲಿರೋದು ತವ್ರ ಮನ್ಯಾಗ ಇರೋದು, ಅಲ್ಲಿ ಗಂಡ ಮನ್ಯಾಗ ಅದ ಅಟ್ಟೆ. ಹಾಂ, ಹಂಗೆ ಆಕಿದ ಮನೆ ಅದು. ಇನ್ನು ಬೇರೆ ಎಲ್ಲ ವಿಚಾರದಾಗೂ ಏನೂ ಇಲ್ರಿ. ನಮ್ಮವಂತರೂ ಈಕಿಗೆ ಏನು ಅನ್ನಲ್ಲ, ಇಲ್ಲೇ ಅದಾಳ, ಬೇಕಾರೆ ಕೇಳಿ ನೋಡ್ರಿ.
ಹೌದು ಬೇವ, ಮಾವಾರಂತರೂ ಮಾತು ಆಡಂಗಿಲ್ಲ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇನ್ನು ಅತ್ತಿಯರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಏನಾರ ಒಂದು ಸಣ್ಣ ವಿಚಾರ ಏನಾರ ಹೇಳಿದ್ರು ಹಂಗಲ್ಲ ಹಿಂಗ ಅಂದ್ರೆ ಅವರು ಸುಮ್ಮನೆ ಆಗ್ಬಿಡ್ತಾರೆ ಗೊತ್ತನು. ಸರಿ ಆತವ, ಏನಾರ ಹಂಗೆ ತ್ರಾಸ ಆತಂದ್ರೆ ಬಂದ್ಬಿಡು ಮಗಳೇ, ಅಳ್ಯಾರನ್ನು ಕರ್ಕೊಂಡು. ನೋಡಪ್ಪ, ನಿಂದ ಜವಾಬ್ದಾರಿ, ನನ್ನ ಮಗಳಿಗೆ ಏನೂ ಬೇಜಾರಾಗ್ಲಾರ್ದಂಗೆ ನೋಡ್ಕೊಳ್ಳೋದು ನಿಂದ ಜವಾಬ್ದಾರಿ.
ಅತ್ತಿಯರ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಾ ಎಲ್ಲ ನೋಡ್ಕೋತೀನಿ ತೋರಿ.
ಹ್ಞೂ ಸರಿ ಆಯ್ತು ಅವ್ವ, ಸರಿ ಹೋಗ್ಬರ್ತೀವಿ. ಹಾಂ ಹೋಗ್ಬರ್ರಿ. ಅವ್ವ, ಕತಿ ಓದ್ ಮುಗಿಸಿದೆ. ದೇವ್ರ ಕತೆ ಓದ್ ಮುಗಿಸಿದೆ. ಆತ್ ಬಿಡಂಗಾರ, ಎಡಿನೂ ಎಲ್ಲ ಮಾಡಿಟ್ಟತಿ. ಹಂಗಾರ ನಿಮ್ಮಪ್ಪನ ಕರಿ, ನಿಮ್ಮಪ್ಪನ ಕರಿ, ಈಕಿನ ಯಾರ ಪೈತ್ರನ್ ಕರಿ, ಮಂಗಳಾರತಿ ಮಾಡೋಣ.
ಶಾಂತ, ಅಲ್ಲೇ ಗಿಡ್ಮುಳಿ, ದೇವ್ರ ಕಡೆ ಚಂದ ಬೇಡ್ಕೊಂಡಿಲ್ಲ, ದೇವ್ರೇ ನನ್ಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತೇಳಿ.
ಅಯ್ಯೋ, ನೆನಪ ಹಾರಿಬಿಟ್ಟಿದ್ದೆ ನೋಡ್ರಿ, ಚಲೋ ಆತ್ ನೀವು ಹೇಳಿದ್ದು. ಹಾ ಬೇಡ್ಕೊಂತೇನೆ ನೋಡ್ರಿ. ಹಾ, ನಾ ಬೇಡ್ಕೊಳ್ಳೋ ಹೊಡ್ತಕ್ಕ ಆ ಕವಿರತ್ನ ಕಾಳಿದಾಸ ಪಿಕ್ಚರ್ನಾಗ ಆ ಕಾಳಿ ಮಾತೆ ಬಂದು ರಾಜ್ಕುಮಾರ್ ಸರ್ ನಾಲಿಗೆ ಮ್ಯಾಗ ಬರ್ಲಲ್ಲ, ಹಂಗ ಹಂಗ ಈಗ ಎದ್ದು ಬಂದ ಬಿಡ್ಬೇಕು ಈ ವರಮಹಾಲಕ್ಷ್ಮಿ.
ಹೌದಾ?
ದೇವ್ರೇ, ನನ್ ಗಂಡ ಒಳ್ಳೆ ಬುದ್ಧಿ ಕೊಡಪ್ಪ. ಅಯ್ಯೋ, ಕುಡಿ ಚಟ ಎಲ್ಲ ಬಿಟ್ಟು ಮನಿ ಮಠ ಅಂತೇಳಿ ತಲೆ ಕೆಡಿಸ್ಕೊಂಡು ಆ ಚಂದಾಗಿ ಬಾಳೆ ಬದುಕು ಅಂತೇಳಿ ಮಾಡುವಂಗೆ ಮಾಡಪ್ಪ. ಈ ಕುಡಿ ಚಟಕ್ಕೆ ಬಿದ್ದು ತಲೆ ಹಿಡಿಸ್ಬಿಟ್ಟ ನನ್ನ ಗಂಡ. ರೊಕ್ಕ 1 ರೂಪಾಯಿ ಸಿಗಂಗಿಲ್ಲ, ಕುಡಿಯಾಕ ಒಯ್ದು ಬಿಡುದು. ಮೊದಲು ಹಂಗೆಲ್ಲ ಇದ್ದಿದ್ದಿಲ್ಲ, ಬಾಳೆ ಬದುಕು ಮಾಡಿ ಮಕ್ಕಳು ಮರಿದು ಇದು ಮಾಡ್ಯಾರ. ಈಗ ಬರ್ಬರ್ತ್ ಬರ್ಬರ್ತ್ ಹೆಚ್ಚಾಗ್ಬಿಟ್ಟತಿ, ಬರ್ಬರ್ತ್ ರಾಯರ್ ಕುದುರೆ ಕತ್ತಿ ಆದಂಗ. ಇವ ತಾಯಿ ವರ ಮಹಾಲಕ್ಷ್ಮಿ, ಈ ವರ್ಷಕ್ಕೆ ನನಗೆ ಇದೊಂದು ವರ ಕೊಟ್ಟು ಬಿಡವ. ನನ್ನ ಗಂಡ ಕುಡಿಯೋದ ಬಿಟ್ಟು ಚೊಕ್ಕಾಗಿ ಬಿಡ್ಬೇಕು ನೋಡವ.
ಏ ಅಡ್ನಾಡಿ, ನಾನ್ ನಂದು ಬೇಡ್ಕೊ ಅನ್ಲಿಲ್ಲ ನಿನಗ. ನಿನ್ನ ಅವ್ನ್ ನಿಂದ್ ಬೇಡ್ಕೊ ಅಂತ ಹೇಳಿದ್ದೆ. ನಿನಗ ಒಳ್ಳೆ ಬುದ್ಧಿ ಕೊಡಂತ ಬೇಡ್ಕೊ ಅಂತ ಹೇಳಿದ್ದೆ.
ನನ್ಗೇನಾಗೈತ್ರಿ ಒಳ್ಳೆ ಬುದ್ಧಿ ಕೊಡಾಕ? ಒಳ್ಳೆ ಬುದ್ಧಿ ಕೊಟ್ಟಿದ್ಕ ಹೌದಾ ನಂಗೆ ಬಾಳೆ ಮಾಡಕತ್ತೀನಿ ನಾನು. ಹ್ಮ್ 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 ನಾನು ಕೊಡ್ಬೇಕಂತ ನೀವ ಅಂದ್ರಲ್ಲ, ನನಗೆ ಬೇಡ್ಕೊಂಡು ನಾನು ನಿಮಗೆ ಬೇಡ್ಕೊಂಡೆ. ಸುಮ್ಮನೆ ಇರ್ರಿ, ದೇವ್ರಿಗೆ ಗೊತ್ತೈತಿ ಯಾರಿಗೆ ಏನು ಕೊಡ್ಬೇಕಂತೇಳಿ. ಅತ್ತಿಯರ, ನಾ ಇಲ್ಲೇ ಕಡಬ್ ಮಾಡಕತ್ತೀನಿ, ನೀವು ಮಾಡ್ರಿ, ಮಂಗಳಾರತಿ ನಡಿತೈತಿ. ನಾನು ಮತ್ತೆ ಈಗ ನಮಸ್ಕಾರ ಮಾಡ್ತೇನೆ. ಕೈಯೆಲ್ಲ ಎಣ್ಣೆ ಆಗೈತಿ, ಮತ್ತೆ ಕೈ ಸಬ್ಕಾರಿಸಿ ತೊಳ್ಕೊಂಡು ಬರ್ಬೇಕು ನಾ ಇನ್ನು ಅದಕ್ಕೆ. ಏನ್ರಿ ಅತ್ತಿಯರ? ಹಾ ಆತ. ಇವು ಎಡಿ ಎಲ್ಲ ಆಗಿತ್ತ, ಒಂದಿಟ್ಟು ಬಂದಿದ್ರಕ್ಕಿತ್ತು, ಇರ್ಲಿ ಬಿಡು ಹಂಗಾರ. ನೀ ಮತ್ತೆ ಹಂಗಾರ ಮುಗಿಸ್ಕೊಂಡು ಬಂದು ನಮಸ್ಕಾರ ಮಾಡು. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ದೇವಿ ಬಂದಳೆ, ಚವರಗಾರುಟಿ ಹಾಕಿದ ಚೆಲುವೆ ಬಂದಳೆ, ಚವರಗಾರುಟಿ ಹಾಕಿದ ಚೆಲುವೆ ಬಂದಳೆ, ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಸುಗುಣ ಪಾರ್ವತಿ, ವಾರಿಜ ಮುಖಿ ಸಿಂಹ ನೀರಿ ಬಂದಳೆ, ವಾರಿಜ ಮುಖಿ ಸಿಂಹ ನೀರಿ ಬಂದಳೆ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೆ, ಅಸುರ ದೈತ್ಯರ ಸಂಹರಿಸಿ ಬಂದಳೆ, ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ದೇವಿ ಬಂದಳೆ, ಚವರಗಾರುಟಿ ಹಾಕಿದ ಚೆಲುವೆ ಬಂದಳೆ, ಸೀರೆ ಉಟ್ಟಳೆ, ಒಳ್ಳೆ ರವಕೆ ತೊಟ್ಟಳೆ, ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ, ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಗಾರುಟಿ ಹಾಕಿದ ಚೆಲುವೆ ಬಂದಳೆ.
ಚಂದ ಹೇಳಿದಿ ನೋಡ್ಲೆ. ಇನ್ನೊಂದೆಡೆ ಹೇಳ್ಬಿಡು.
ಅಯ್ಯ, ನಂಗೆ ಬರೋದು ಒಂದೇ, ಮತ್ತೆ ಅವರೇ ಹೆಣ್ಮಕ್ಳು ಹೇಳ್ಕೊಂತಾರ ತಗೋರಿ. ಯಪ್ಪ, ನಾನು ಬೆಳಗ್ಗೆ ಒಂದು ನಸಕಿನಾಗ 6 ಗಂಟೆಗೆ ಎದ್ದು ಪೂಜೆ ಕುಂತಾಕಿ ಇಷ್ಟೊತ್ತಾತ್ ಎಲ್ಲ ಮಾಡಿ ಮುಗಿಸಿ ಪೂಜೆದ್ದು ಇಷ್ಟೆಲ್ಲ ಆಗ್ಬೇಕಾದ್ರೆ ಪಾಪದ ಒಳಗೆ ಅಡಿಗೆ ಮಾಡೈತಿ, ಈಕಿ ಬುಕ್ ಓದ್ಯಾಳ, ಇಲ್ಲಿ ಜಳಕ ಮಾಡ್ಕೊಂಡು ತಯಾರಾಕೊಂಬಂದು ನಾನೊಂದೀಟ ಚಾಗಿ ಕುಡಿತೀನಪ್ಪ. ಒಂದೆರಡು ಹೋಗೋ ಜೊತೆ ಪಾಪಕ್ಕೆ ಏನು ಮಾಡಕತ್ತಾಳೇನ, ಒಂದು ಚಾಕಿಟ್ಟ ಒಂದೆರಡು ಟೋಸ್ಟ್ ಅದಾವ ಒಂದು ಕೂಡ ಮೊದಲು ತಿಂತಾನೆ, ಹೊಟ್ಟೆ ಜಗ್ಗಸ್ತತ್ ನಂದು ಒಂದು ಈಟ್.
ನೋಡೋ, ದೇವ್ರ ಪೂಜೆ ಮಾಡುವತ್ತೆ ಹೊಟ್ಟಸ್ತ ತನ್ಬಾರ್ದ್ಲೇ ಗಿಡ್ಮುಳಿ.
ಹೌದಪ್ಪ, ದೇವ್ರ ಪೂಜೆ ಮಾಡೋತ್ನೆ ಹೊಟ್ಟೆ ಸತ್ ಅನ್ಬಾರ್ದು. ನಿಮ್ಮಂಗೆ ನಾಲ್ಕು ನಾಲ್ಕು ಸಲ ಚಾ ಕುಡಿದು ಕುಂತ್ರ ನಡಿತೈತಿ. ಚಾ ಕುಡಿದು ಹಂಗ ಕಡಬ ಬೆಲ್ಲ ಹವಣೆಗೆತ್ತಿಲ್ಲ ಅಂತೇಳಿ ನಾಲ್ಕು ಕಡಬ್ ತಿಂದ್ರೆ ನಾ ಏನು ನೋಡಿಲ್ಲ ಅಂತ ಮಾಡಿರನ? ಅಯ್ಯಪ್ಪ, ಬೆಳಗ್ಗೆ ಎದ್ದಾಗಿಂದ ಕುಂತೇನೆ, ಅದ್ರಾಗ ದೌಡ ಜಳಕ ಮಾಡಿಬಿಟ್ರೆ ಇನ್ನೂ ಹೊಟ್ಟೆ ಜೋರು ಹಸಿತೈತಿ. ಬರ್ಬರ್ತ ವಯಸ್ಸನ್ರಿ ನನಗೆ. ಈ ವರ್ಷ ಎಲ್ಲ ಚಂದ ತೋರಿಸ್ಕೊಟ್ಟೇನಿ, ಒಂದ್ ವರ್ಷ ಅವರೇ ಮಾಡ್ತಾರ. ಅಲ್ಲ, ಇದ್ರ ಕಲ್ಯಾಕರ ಏನೈತಿ, ಎಲ್ಲ ಯೂಟ್ಯೂಬ್ನ್ಯಾಗ ಮಾಡಿ ಮಾಡಿಬಿಟ್ಟಿರ್ತಾರ. ಆದ್ರೂ ಇರ್ಲಿ ಅಂತ ಚಂದ ಎಲ್ಲ ತೋರಿಸ್ಕೊಟ್ಟೇನಿ. ಹಾಂ ಮಾಡ್ತಾವಪ್ಪ ಹುಡುಗರು, ಶಾಣೆ ಅದಾವ ಈಗೆಲ್ಲ, ಅವೇ ಕಲ್ತಾವೆ ಮಾಡ್ತಾವ. ಯವ್ವ ಎದ್ ಚಾ ಕುಡಿತೀನಿ ತೆಗಿವ. ನೋಡ, ಸೀರೆ ಉಟ್ಟಿ ಎಷ್ಟು ಚಂದ ಕಾಣಕತ್ತಿ ನೋಡ. ಉಟ್ಕೋ ಅಂದ್ರೆ ನಾ ಯಾಕ ಅಂತಿ, ಉಟ್ಕೋ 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 ಅಂತ ಹೇಳಿ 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 ಸಾಕಾಗ ಹೋಗತ್ತ ತಗ. ಒಲ್ಲೆ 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 ಒಟ್ಟ.
ಅಯ್ಯೋ ಅವ್ವ, ಜಳಾಗಕತ್ತೈತಿ. ಪೂಜೆ ಮುಗೀತಲ್ಲ, ನಾ ಮೊದ್ಲು ಕಳೆದು ಯಪ್ಪ ನಾನು ಡೈಲಿ ವೇರ್ ಹಾಕೋತೀನಿ. ಏನ ಅಂಡರ್ವೇರ್ ಹಾಕೋತೀಯಾ? ಏಯ್, ಏನ್ ಹಾಕೋತೀಯ? ಅವ್ವ ಯವ್ವ, ಡೈಲಿ ವೇರ್ ಬೇ. ಡೈವೇರ್ ಏನ್ ಡೈವರ್? ಏನ್ ಸುಡ್ಗಾಡ್ ಮಾತಾಡ್ತೈತೆ ಏನವ ಇದು? ನೆಟ್ ಕನ್ನಡ ಮಾತಾಡಿದ್ವು ಅನ್ನಂಗೆ ಇಲ್ಲ ತಗ.
ಇಡ್ಮುಳಿ, ಡೈಲಿ ವೇರ್ ಅಂದ್ರೆ ದಿನ ಹಾಕೊಳ್ಳೋ ಬಟ್ಟಿ ಅಂತ ಅರ್ಥ. ಇಂಗ್ಲೀಷ್ ಬರಲ್ಲ ಏನಿಲ್ಲ, ಅನ್ಎಜುಕೇಟೆಡ್ ಮುಂಡೆದು. ಇದನ್ನ ಕಟ್ಕೊಂಡು ನನಗೆ ಸಿಗ್ಬೇಕಾದ ಕೆಲ್ ಬಿಡ್ಲೆ.
ಹೌದಪ್ಪ, ಪಾರಿನಕಿನ್ ಮಾಡ್ಕೋಬೇಕು ಬೇಡ ಏಕಿನಾರ. ಹಾ, ಪಾರಿನಕಿನ್ ಅಂದ್ರ ಜೊತೆ ಕುಂತ ಆಕಿನ ಕುಡಿತಿದ್ಲು. ದಿನ ಆಕಿಗೊಂದ್ ಬಾಟ್ಲಿ ನಿಮ್ಗೊಂದ್ ಬಾಟ್ಲಿ ಹಾಕಿತ್ತ.
ಗಿಡಿ, ನೀ ಹೆಂಗ್ ಕಾಣತಿ ಹೇಳ? ಅದೇ ಒಂದ್ ಜಗ್ಗೇಶಿ ಪಿಕ್ಚರ್ನಾಗ ದೊಡ್ಡಮ್ಮ ಬರ್ತಿದ್ಲಲ್ಲ, ನೆನ್ಪೈತ ನಿಂಗ?
ಜಗ್ಗೇಶಿ ಪಿಕ್ಚರ್ ದೊಡ್ಡಮ್ಮನ? ಓ ಹೌದನ್ರಿ, ನಾ ಹಂಗ್ ಕಾಣತೇನ? ಹಾ ಹಾ, ಬೇಸದಿರ ನೀವು ಮನ್ಮತ್ ಮನ್ಮತ್ ಕಣ್ಣಂಗ್ ಕಾಣತ್ತೀರಿ.
ಆತ ಆತ, ಏನೋ ಹೇಳಿದೆ, ಹಂಗ್ಯಾಕೆ ಸೀಳ್ ನಾಯಿ ಬಂದಂಗೆ ಬರ್ತಿ? ದೇವ್ರ ಕಡೆ ಕುಂತಾಗ ಶಿಟ್ಟಾಗಬಾರ್ದು.
ಚಾ ಕುಡಿ ಬರೀತೀರ? ಹಾ ಬನ್ನಿವ ಬನ್ನಿ.
ಅಲ್ಲೋಡ್, ಪೂಜೆಯಾಗ ಸೊರಂತಿಲ್ಲ, ತಿನ್ನಾಕ ಬಡ್ಕೊಂತ ತಂದಳತಿ.
ತಣಗಿರಿ.
ಅಲ್ಲಲ್ಲೇ ಆಲೆ ಆ ಸೀರೆ ಕಳೋದು ಇನ್ನು ಉಟ್ಕೊಂಡ್ ಕೂತಿಯಲ್ಲ, ಒಂಥರ ಚಂದಾಗಿತ್ತಪ್ಪ ಹಸಿರು ಸೀರೆ.
ಅಯ್ಯೋ ಹೊಸ ಸೀರೆ ಸುಳ್ಳ, ಮತ್ತಿನ್ನ ಬೆಳಗಿಂದ ಚಂತನ ಉಟ್ಕೊಳ್ಳೋದು ಯಾಕಂತೇಳಿ ದಿನ ಉಟ್ಕೊಳ್ಳೋ ಸೀರೆನ ಉಟ್ಕೊಂಡೆ. ತಲೆ ಬಚ್ಚಿದ್ದಂಗೆ ಇತ್ತಲ್ಲ ಸುಮ್ಮನೆ.
ಅಡ್ಡಿ ಇಲ್ಲ ನೋಡ್ಲೆ ನೀನು. ಮೊಮ್ಮಕ್ಳು ಬರೋ ವಯಸ್ಸಾದ್ರೂ ಒಂಚೂರು ಹಂಗೆ ಹಿಂಗೆ ಟಿಪ್ ಟಾಪ್ ಆಗಿ ಡೆಕೋರೇಟ್ ಆದಂದ್ರೆ ಒಂಚೂರು ಚಂದ ಕಾಂತಿ.
ಈಗ ಕಾಣ್ತಾನೆ ನಿಮ್ಗೆ.
ಅವ ಅನಿವಾರ್ಯ ಕಾರಣದಿಂದ ನಾನು ಮಿಲ್ಟ್ರಿ ಕೆಲ್ಸಕ್ಕೆ ಹೋಗ್ಬೇಕಂತಿದ್ದವ, ಆರೋಗ್ಯ ಸಮಸ್ಯೆಯಿಂದ ಅದನ್ನು ಬಿಡುವಂಗಾಗೈತಿ ಈಗ. ಯಾಕಂದ್ರೆ ಅದಕ್ಕೆಲ್ಲ ಫಿಟ್ ಆಗಿರ್ಬೇಕು. ಈಗ ನನ್ನ ಆರೋಗ್ಯ ಸಮಸ್ಯೆ, ದೇಹದ ಸ್ಥಿತಿ ಅಷ್ಟು ಸುಧಾರಣೆ ಇಲ್ಲ. ಹಂಗಂತೇಳಿ ಮನ್ಯಾಗ ಕುಂತ್ರ ಜೀವನ ನಡಿಬೇಕಲ್ಬೇ. ಮೊನ್ನೆ ಎರಡು ಸಲ ತಂಗಿನ ಪಗಾರ ತಂತಂದು ನಿನ್ನ ಕೈಯಾಗ ಕೊಡೋದು ನಾನು ನೋಡಿದೆ. ನಾ ದುಡ್ದಿದ್ದು ಸ್ವಲ್ಪ ಐತಿ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ತಂಗಿ ದುಡ್ದಿದ್ರೊಳಗೆ ನನಗೂ ಇರಾಕೆ ಯಾಕೆ ಸರಿ ಅನ್ಸ್ವಲ್ತು. ಅವ್ವ, ನಾನೊಂದು ಕೆಲಸ ನೋಡೀನಿ ಬೇ.
ಏನು ಕೆಲಸಲ?
ಸದ್ಯಕ್ಕೆ ಈಗ ಕೆಲಸ ಅಂತಂದ್ರೆ ವಾ ಪಟ್ ಅಂತೇಳಿ ಈಗ ಸ್ವಂತ ಬಿಸ್ನೆಸ್ ಮಾಡೋಕ್ಕೂ ನಮ್ಗೆ ಆಗಂಗಿಲ್ಲ. ಏನು ಆಫೀಸ್ ಗಿಪೀಸ್ಗೆ ಅಂತೂ ಹೋಗ್ಬೋದು, ಅದೇನು ತೊಂದರೆ ಇಲ್ಲ. ಯಾಕಂದ್ರೆ ಮಿಲ್ಟ್ರಿದಾಗಿದ್ದ ನಾನು ಈಗ ಸೇವೆ ಸಲ್ಲಿಸಿ ಈಗ ಆರೋಗ್ಯ ಸಮಸ್ಯೆಯಿಂದ ಬಂದೇನಿ ಅಂದ್ರೆ ನಂಗೊಂದು ಕೆಲಸ ಅಂತ ಕೊಡ್ತಾರೆ. ಆದರೆ ಅಲ್ಲಿ ಈಗ ನನಗೆ ಹೋಗಿ ಮಾಡೋಕೆ ಮನಸ್ಸಿಲ್ಲ. ಅದಕ್ಕೆ ನನ್ನ ದೋಸ್ತಗೆ ಹೇಳಿಟ್ಟಿದ್ದೆ, ಒಂದು ಕೆಲಸ ಅಂತ ಸಿಕ್ಕೈತಿ, ಚಲೋ ಐತಿ ಅಂತ, ಏನು ತ್ರಾಸಿಲ್ಲ ಅಂತಾನಪ್ಪ ಅವ ಒಟ್ಟು. ಅದಕ್ಕೆ ಇಲ್ಲೇ ಮೆಟ್ರೋ ಒಳಗೆ ಹೋಗೋಣ ಅಂತ.
ಮೆಂಟ್ರೊಳಗೆ ಏನ್ಲ ಹೋಗುದು? ಹಂಗಂದ್ರೆ ಏನು?
ಅಯ್ಯೋ ಅವ, ಮೆಟ್ರೋ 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 ಅಂದರೆ ಈ ದೊಡ್ಡ ಮಾರ್ಕೆಟ್, ಮನೆಗೆ ಬೇಕಾದ ಸಂತಿ ಗಿಂತಿ ಎಲ್ಲ ಈಗ ಇರ್ತದೆ ಅದ್ರೊಳಗೆ. ನೀ ನೋಡಿ ನಿಂಗೆ ನೆನಪಾಗ್ವಲ್ತು. ದಾರಿ ಮ್ಯಾಗ ಅಡ್ಡಾಡೋತ್ ದೊಡ್ಡ ದೊಡ್ಡ ಈ ಇದೇನದು ಬಿಗ್ ಬಜಾರು, ಆಮೇಲೆ ಇವೆಲ್ಲ ಇರ್ತಿದ್ವಲ್ಲವಾ.
ಬಿಗ್ ಬಜಾರ, ಹಾಂ ಹಾಂ ಹಾಂ, ಸಂತ ಇರ್ತತಲ್ಲ ಅದ, ಹ್ಞೂ ಅಂಥದಕ್ಕೆ ಹೊಂಟಿಯನ? ಎಷ್ಟು ಕೊಡ್ತಾರಂತ ಪಗಾರ?
ಪಗಾರ ಒಂದು 25-30 ಮಟನೂ ಕೊಡ್ತಾರಂತವ.
ಹೌದಾ? ಅಡ್ಡಿ ಇಲ್ಲ ಬಿಡಪ್ಪ, ತಿಂಗಳ ಒಂದು 25-30 ಸಾವಿರ ರೂಪಾಯಿ ಅಂದ್ರೆ ಅಡ್ಡಿ ಇಲ್ಲ. ಮಾಡ್ದಂಗೆ ಮಾಡ್ದಂಗು ಇನ್ನೂ ಏರ್ಸ್ಕೊಂತ ಹೋಗ್ತಾರನ.
ಹ್ಞೂ ಬೇ, ಮತ್ತು ಆಮೇಲೆ ಅಲ್ಲಿ ಆಫರ್ ಬಿಟ್ಟಾಗ ನಂಗೂ ಗೊತ್ತಾಕೈತಲ್ಲ, ಏನಾರ ಹಂಗೆ ಕಡಿಮೆ ರೇಟಿಗೆ ಅದು ಬಿಟ್ರಪ್ಪ ಮಾಡಿದ್ರು ಅಂತಂದ್ರೆ ಮನೆಗೆ ಬೇಕಾದ್ ನಾನೇ ತರ್ಬೋದು.
ಹ್ಞೂ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಮಾಡಿ ಮಾಡಿ ನೀ ಮಾಡೋದು ಏನು ತಪ್ಪಲ್ಲ, ಮಾಡಪ್ಪ. ಮತ್ತೆ ಏನು ಮಾಡೋದು ಈಗ ಸದ್ಯಕ್ಕೆ ಪರಿಸ್ಥಿತಿನ ಹಂಗೈತಿ. ಈ ನಿನ್ನ ಗುಳಿಗೆ ಔಷಧ ತಗೊಳ್ಳೋದೆಲ್ಲ ಮುಗ್ದತ್ತಲ್ಲ?
ಆ ಗುಳಿಗೆ ತೊಗೊಳೋದು ಆಸೆ ತೊಗೊಳೋದು ಮುಗ್ದೈತವ, ಮುಗ್ದೈತಿ, ಏನು ತೊಂದರೆ ಇಲ್ಲ. ಇದನ್ನು ಮಾಡ್ಬೋದು ನಾ ಕೆಲಸ.
ಎಂದಿಂದ ಹೋಗ್ಬೇಕಂತ ಮಾಡಿಯಪ್ಪ?
ನಾಳಿಂದನೇ ಹೋಗ್ಬಿಡೋಣ ಅಂತ ಮಾಡೇನಿ.
ಶನಿವಾರ ಬೇಡಪ್ಪ, ಶನಿವಾರ ಹಂಗೆಲ್ಲ ಹೋಗ್ಬಾರ್ದು. ಸೋಮವಾರದಿಂದ ಬರ್ತಾನಂತ ಹೇಳು.
ಹ್ಞೂ ಹ್ಞೂ ದೊಡ್ಡ ಆಫೀಸರ್ ನಿನ್ನ ಮಗ ಡ್ಯೂಟಿ ಜಾಯ್ನ್ ಆಗಕ್ಕೆ ಕಾಯ್ತಾರಲ್ಲಿ, ತಣ ಕುಂದ್ರು. ಅಲ್ಲಲ್ಲಿ ಕೆಲಸಕ್ಕೆ ಮತ್ತೊಬ್ರ ಕಡೆ ಹೋಗುದು, ಶನಿವಾರ ಆದ್ರೇನ ಐತಾರ ಆದ್ರೇನ, ಏನು ಮನೆ ಕಟ್ಟಾಕತ್ತೀವಿ, ಏನು ಏನಾರ ಬೇರೆ ಏನಾರ ದೊಡ್ಡದು ಏನಾರ ಮಹತ್ತರವಾದಂಥ ಒಳ್ಳೆ ಕೆಲಸ ಮಾಡತ್ತೀವಿ. ದಿನ ನೋಡಿ ಮಾಡಕ್ಕೆ ಏನಾಗುದಿಲ್ಲ. ಶನಿವಾರ ಹೋದ್ರೆ ಏನು ಪಗಾರ ಕಡಿಮೆ ಆಕತಿ, ಸೋಮವಾರ ಹೋದ್ರೆ ಏನು ಪಗಾರ ಹೆಚ್ಚಿಗೆ ಆಕತ್ತಂತ ಮಾಡಿ ಏನ ಹೆಂಗಿದ್ದಿದ್ದು ಹಂಗ ಇರ್ತೈತಿ. ತಣ ಕುಂದ್ರು ಮೂರ್ ಶುಂಡಿ.
ನಿಮ್ದು ಬರೇ ಹಿಂಗ ಎಲ್ಲದಕ್ಕೂ. ನಾವು ಏನಾರ ಒಂದು ಹೇಳ್ತೀವಂದ್ರ ಅದನ್ನ ಕೇಳೋದ್ ಕಲೀರಿ.
ಅವ ಹೇಳಿಂದ ಅದು ಕಾಂಪಿಟೇಷನ್ ಇರ್ತೈತಿ, ಮತ್ತೆ ಬೇರೆ ಬೇರೆ ಬಂದು ಸೇರ್ಕೋತಿರ್ತಾರ. ಏನು ಹಾಗೆಲ್ಲ ಇದು ಮಾಡೋಕ್ಕಾಗಲ್ಲ, ಬೇಡ. ನಾನು ನಾಳಿಂದ ಬರ್ತೇನೆ ಅಂತ ಹೇಳ್ಬಿಟ್ಟೆ, ಈಗ ಮತ್ತೆ ಮಾತು ಚೇಂಜ್ ಮಾಡೋಕ್ಕಾಗಲ್ಲ. ನಾನು ನಾಳೆ ಬೆಳಗ್ಗೆ ಎಷ್ಟು 9 ಗಂಟೆ ಅಂದ್ರೆ ಓಕೆನೆ. ಸ್ವಲ್ಪ ದಿನ ಬೆಳಗ್ಗೆ 10ರಿಂದ ಸಂಜೆ 5-6 ಗಂಟೆ ಮಟ್ಟ ಇರ್ತದಂತ. ಆಮೇಲೆ ಸ್ವಲ್ಪ ದಿನ ಏನು ಮಾಡ್ತಾರೆ, ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 10 ಗಂಟೆ ಮಟ್ಟ ಹಾಕ್ತಾರಂತ. ಒಟ್ಟು ಹಿಂಗಿರ್ತದಂತ ಶಿಫ್ಟ್ ವೈಸ್ ಕೆಲಸ. ಹಾಂ, 8 ಗಂಟೆ ಮಟ್ಟ 9 ಗಂಟೆ ಮಟ್ಟ ಇರ್ತದಂತ ಹಂಗೆ.
ಅಲ್ಲಲ್ಲ, ಅಷ್ಟೊತ್ತಿಗೆ ಆದ್ರೆ ನೀ ಬರೋದ್ ಹೆಂಗ, ಹೋಗೋದ್ ಹೆಂಗ? ವಸ್ತಿ ಬಸ್ಸ ಬರದ 9:45ಕ್ಕೆ ನಮ್ಮ ಊರಿಗೆ ಬರ್ತತೊಂದು ಅಷ್ಟೇ ಲಾಸ್ಟ್. ಮತ್ತೆ ಯಾವ್ದೈತ್ ಬಸ್?
ಅಲ್ಲಿ ಬೇ ಬೈಕ್ ಐತಲ್ಲ ನಂದ, ನಾ ಬೈಕ್ ತೊಗೊಂಡೋಗಿ ಬೈಕ್ ತೊಗೊಂಬರ್ತೇನೆ ಬಿಡ, ಬಸ್ಸಿಗೆ ಯಾಕೆ ಇಲ್ಲಿ?
ಯಪ್ಪ ಬೇಡಪ್ಪ, ಬರೋ ದಾರಿ ಬರಬರಿಲ್ಲ, ಕತ್ಲಗಡ್ದು ಯಾಕೆ ಬೇಕು?
ಅಯ್ಯ ನಿಮ್ಮ ಇಲ್ಲೇನೈತೆ ಬಿಡ್ಬೆ ಹೆದ್ರು ಅಂತದ್ದು, ಹಂಗೇನು ಹೆದ್ರು ಅಂತದ್ದು ಏನಿಲ್ಲ, ಹೋಗಿ ಬರ್ಬೋದು ಹುಷಾರಾಗಿ, ಏನು ತೊಂದರೆ ಇಲ್ಲ.
ಬೇಡಪ್ಪ ಬೇಡ, ಬರೋ ದಾರಿ ಕತ್ತಲಾಗ ಒಬ್ಬನ ಬರ್ತೀಯ, ಅವರ ಕಳ್ರು ಕಾಕ್ರು ದೆವ್ವ ಇದು ಪೀಡಿ ಪಿಚಾಚಿ ಯಾಕೆ ಬೇಕು?
ಏನಾಗಲ್ಲವ, ಎದಕ್ಕೆ ಹೆದರ್ಕೋತಿ?
ಏನಪ್ಪ ನಿನಗಿದ್ದಷ್ಟು ಧೈರ್ಯ ನನಗಿಲ್ಲ ನೋಡಪ್ಪ. ಹೇಳಷ್ಟು ಹೇಳೇನಿ, ಇದ್ರ ಮ್ಯಾಗ ನಿಂಗೆ ಬಿಟ್ಟಿದ್ದೆ. ನಾ ಅಂತೇನಿ ಆಮೇಲೆ ರಾತ್ರಿ ಹೊತ್ತು ಕುಡಿದು ಯಾವರ ನಿಷೇಧಾಗ ಎತ್ತ ಬೇಕಂತ ಗಾಡಿ ಹೊಡ್ಕೊಂಡು ಹೋಗಿರ್ತಾವ, ನೀ ಬೇರೆ ಬೈಕ್ನೇ ಬರ್ತೇನಂತಿ, ನನ್ನ ಮನ್ಸ ಸಮಾಧಾನ ಆಗೋದಿಲ್ಲಪ್ಪ. ಬೇಡ, ನೀ ಬಸ್ಗೆ ಬಸ್ಗೆ ಬಾ.
ನೋಡಂತರಿ ಬೇ, ಅನುಕೂಲ ಹೆಂಗಾಕತ್ತ ಹಂಗೆ. ನಾಳೆ ಬೆಳಗ್ಗೆ ದೌಡ್ ಹೋಗ್ತೇನೆ ಕೆಲ್ಸಕ್ಕೆ, ನಾಳೆ ಕರೆಕ್ಟ್ ಹೋಗಿ ಡ್ಯೂಟಿ ಕೇಳ್ಕೊತೀನಿ ಸರ್, ಮತ್ತು ಬಸ್ ಹಿಂಗೈತಿ ಇಷ್ಟೊತ್ತಿಗೆ ಅಂತಂದೇಳಿ ಅವರು ಅದೆಲ್ಲ ರೀಸನ್ಸ್ ಕೇಳ್ಕೊಂಡು ಕುಂದ್ರಂಗಿಲ್ಲ, ಆದರೂ ಹೇಳ್ತೇನೆ ಆತ ಏನು.
ಹ್ಞೂ ಸರಿ, ಹೋಗ್. ಹೊರಗೆ ಹೋಗಿ ಬಂದಿಯೇನ, ಹೋಗಿ ಕಕ್ಕಲ್ ಮಕ ಅದು ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡು. ಬೆಳಗ್ಗೆ ಜಳಕ ಮಾಡಿ ಹೋದಲ್ಲ?
ಜಳಕಾಗೈತಿವ.
ಹೋಗ್ ಜಳಕ ಮಾಡಿಯಲ್ಲ, ಹಂಗಾರೆ ಕೈಕಾಲು ಮುಖ ಅದು ತೊಳ್ಕೊಂಡು ಹೋಗಿ ಊಟ ಮಾಡೋಗಪ್ಪ. ಹಬ್ಬದ ಅಡಿಗೆ ಆಗೈತೆ, ಹೋಗಿ ಕಟ್ಟಿನ ಸಾರು, ಇದು ಕಡುಬು ಒಂದು ನಾಲ್ಕು ಹೋಳ್ಗಿನೂ ಮಾಡ್ಸ್ಯಾನ ನಿನ್ ಸಲೈ.
ಹ್ಞೂ ಆತು ಬೇ.
ಅವ್ವ ಅಪ್ಪ ಹೇಳಿದ ನೆನಪೈತಲ್ಲ? ಈಗ ನೆನಪಾತಲ್ಲ ಮನಿ ನಿಮಗ?
ಅಯ್ಯೋ ಅವ ಬಂದು ಈಗ ಒಂಚೂರು ಅರ್ಬಿ ಕಳೆದು ನಿಂತಾನೆ, ಆಲೆ ಚಾಲು ಮಾಡಿದೆ. ನಿನ್ನೆ ಬರ್ಬೇಕಂತೇಳಿ ಹೋಗಿದ್ದು. ಅದ್ ಏನ್ ಮಾಡ್ತಿ, ಅವರು ಇದಕ್ಕಿದ್ದಂಗ ಇರ್ರಿ ವಸ್ತಿ ಇರ್ರಿ ಇರ್ರಿ ಅಂತ ಅನ್ನಕತ್ರು.
ಅಲ್ಲ, ಅವ್ರ ಅವ್ವ ಅಪ್ಪಗ ಈಕಿ ಲಗ್ನ ಆಗದ ಇಷ್ಟ ಇದ್ದಿದ್ದಿಲ್ಲ. ಅಲ್ಲಿಂದ ಬಂದು ತನ್ನ ಪಾಡಿ ತಾನ ಇಲ್ಲಿ ಬಂದು ಲಗ್ನ ಆದ್ಲು. ಹಂಗೆ ಹೂ ಅನ್ನೋದ ಆಗಿತ್ತಂದ್ರ ಮತ್ತೆ ಜೋರಾಗಿ ಮದುವೆ ಮಾಡಕ್ ಬರ್ತಿತ್ತಲ್ಲ ಒಂದ್ ಲೆಕ್ಕಕ್ಕ. ಅಯ್ಯೋ ಒಪ್ಪಂಗಿಲ್ಲ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂದಿದ್ದಕ್ಕಲ್ಲ ನಾವು ಓಡಾಡಿ ಲಗ್ನ ಮಾಡಿದ್ದು. ಈಗ ನೋಡಿದ್ರೆ ಲಗ್ನ ಈಗ ಹೋದ ತಕ್ಷಣ ಅದು ಹೆಂಗ್ ಒಳಗೆ ಬಿಟ್ಕೊಂಡ್ರ ಅವ್ರು? ಏನಪ್ಪ ಅದು ಅತ್ತಿಯರ, ಅದು ನಮ್ಮವ್ವ ನಮ್ಮಪ್ಪಗ ನಾನು ಮದುವೆ ಮಾಡ್ಕೊಳ್ಳೋದು ಇಷ್ಟ ಇದ್ದಿಲ್ಲ, ಸಿಟ್ಟು ಭಾಳ ಇತ್ತು ಅವ್ರಿಗೆ. ಈಗ ಮದ್ವಿನ ಮಾಡ್ಕೊಂಡ್ಬಿಟ್ಟೆನಲ್ಲ, ಹಂಗಾಗಿ ಸುಮ್ಮನಾದ್ರಷ್ಟೇ. ಏನವ ಲೆಕ್ಕನ ಅರಿವಲ್ತು ಬಿಡ ಇದು.
ದುಡ್ಡು ಕೊಟ್ಟು ಹೋಗಿದ್ನಲ್ವ, ಕೊಟ್ರಿ?
ಹಾಂ, ರೊಕ್ಕ ಕೊಡ್ತಪ್ಪ, ರೊಕ್ಕ ಕೊಟ್ಟು ಹೇಳೈತಿ. ಅವರು ಆಯ್ತು ಹ್ಞೂ ಅಂತ ಅಂದಾರಂತೆ. ಆದರೂ ಎಷ್ಟು ದಿನ ಸುಮ್ಮನೆ ಇರ್ತಾರಪ್ಪ, ಆದಷ್ಟು ದೊಡ್ಡ ದೊಡ್ಡ ರೊಕ್ಕ ಒಂದಿಷ್ಟು ಕೊಡ್ಬೇಕು. ಅತ್ತಿಯರ ಬೇಜಾರು ಮಾಡ್ಕೋಬೇಡ್ರಿ, ಇನ್ನು 5 ಲಕ್ಷ ರೂಪಾಯಿ ಕೊಡಕ್ಕೆ ಒಂದು 5-6 ತಿಂಗಳರ ಬೇಕು, ನೋಡೋಣ ಕೊಡೋಣಂತ. ಏನ್ರಿ ಅತ್ತಿಯರ? ನೋಡೋಣ ಗಿಡನಿಲ್ಲ ಬಾ, ಕೊಡ್ಬೇಕು. ಮತ್ತು ಮಗ ಹರಿಲಾರ್ದು ಇನ್ಯಾರು ಹರಿಬೇಕು ಸಾಲನ? ಮತ್ತು ಅವನ ಹರಿಬೇಕಲ್ಲ. ಏನ್ರಿ, ನಾ ಒಂಚೂರು ಹಂಗಾರೆ ಪಾರ್ಲರ್ಗೆ ಹೋಗ್ಬರ್ತೀನಿ.
ಸರಿ, ನೀ ಹೋಬಾ.
ಅಲ್ಲ, ಆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಏನು ಮಾಡ್ತೀ ಈಗ? ಅತ್ತಿಯರ ಐಬ್ರೋ ಮಾಡಿಸ್ಕೋಬೇಕು, ನಂಗೆ ಸ್ವಲ್ಪ ಕೆಲ್ಸದವು. ಅಯ್ಯಯ್ಯವ, ಎದಕ್ಕೆ ಹುಬ್ಬು ಗಿಬ್ಬು ತರ್ಸ್ಕೋತೀರಿ? ಅದ್ರಾಗ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಇವತ್ತು ಹೋಗಿ ಹೆಣ್ಮಕ್ಳಂಗೆ ಕೂದ್ಲ ಪಾದ್ಲ ಕತ್ತರಿಸ್ಕೋಬಾರ್ದು. ಬೇಡ ಬೇಡ, ಇವತ್ತು ಹೋಗ್ಬೇಡ. ಹೋಗುದಾತಂದ್ರು ನಾಳೆ ಹೋಗು. ಅದಕ್ಕೇನು ಸಂಬಂಧ ರೀ ಅತ್ತಿಯರ? ಹಂಗಿದ್ದಿದ್ರೆ ಶಾಪ್ ಕ್ಲೋಸ್ ಇಡ್ತಿದ್ದಿಲ್ಲ, ಇಡ್ತಿದ್ರು ಓಪನ್ ಯಾಕೆ ಇಡ್ತಿದ್ರು? ಸುಮ್ಮನೆ ಮೂಢನಂಬಿಕೆ ಇವನ್ನೆಲ್ಲ ನಂಬ್ತೀರಪ್ಪ ನೀವು. ಆ ವರಮಹಾಲಕ್ಷ್ಮಿ ಹಬ್ಬ ಓಕೆ, ಪೂಜೆ ಮಾಡ್ರಿ, ಲಕ್ಷ್ಮಿ ಕುಂದರ್ಸ್ರಿ, ಬೇಡ್ಕೊರ್ರಿ. ಅದಕ್ಕೆ ಐಬ್ರೋ ಮಾಡಿಸ್ಕೋಬೇಡ್ರಿ, ಫೇಶಿಯಲ್ ಮಾಡಿಸ್ಕೋಬೇಡ್ರಿ, ಹೇರ್ ಕಟ್ ಮಾಡಿಸ್ಕೋಬೇಡ್ರಿ ಅಂತ ದೇವ್ರ ಏನಾರ ಹೇಳೈತಾ? ಏನು ತೊಂದರೆ ಇಲ್ಲ. ನೋಡೋ, ನಿಂಗೆ ಅಡ್ಡ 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 ಮಾತಾಡ್ಬೇಡ. ಇವತ್ತು ಮುತ್ತೈದೆ ಹೆಣ್ಮಕ್ಳು ಕೂದ್ಲ ಕತ್ತರಿಸ್ಕೋಬಾರ್ದು ಅಂತ ಹೇಳಿದ್ ನಾನು ಅಷ್ಟೇ, ತಿಳ್ಕೊ. ನಮ್ಮನೆ ವರಮಹಾಲಕ್ಷ್ಮಿ ಕುಂದ್ರಸಿಲ್ಲ ಆತು. ಕುಂದ್ರಸಿದ್ದೆ ಅಂದ್ರೆ ಈಗ ಹೋಗಿದ್ದೇನ? ನಮ್ಮನ್ಯಾಗ ಗುರುವಾರ ಲಕ್ಷ್ಮಿ, ಶುಕ್ರಗೌರಮ್ಮ ಇಂಥವು ಮಾಡ್ತೀವಿ.
ಅವ ಮಾಡಿಸ್ಕೊಲ್ ಬಿಡವ ಆಕಿ. ಯಾಕಂದ್ರೆ ಆಕಿ ಕೆಲ್ಸಕ್ಕೆ ಹೋಗಕಿ, ಆಕಿಗೆ ಹಂಗ ನಮ್ಮ ಮನ್ಯಾಗ ನೀವು ಇದ್ದಂಗ ಆಕಿ ಇರಕತ್ತನ? ಆಕೆಲ್ಲ ನೀಟಾಗಿರ್ಬೇಕು. ಆಕಿ ಕೆಲ್ಸಕ್ಕೆ ಹೋಗಕಿ, ಸುಮ್ಮನೆ ಇರಕ್ಕೆ. ಏನು ಮಾಡಿಸ್ಕೊಂತಾಳ ಮಾಡಿಸ್ಕೊಂಬರ್ಲಿ. ನೀವು ಹೋಬಾ. ಮೊದಲೇ ಹೇಳಿದ್ರಲ್ಲಿ ನಿಮ್ಮ ತಾಯಿ ಮನೆಯಿಂದ ಬರ್ತಾ ಅವಾಗ ಮಾಡಿಸ್ಕೊಂಡ್ಬಿಡ್ಬೋದಾಗಿತ್ತು.
ಹೌದು, ಆದ್ರೆ ನಂಗೆ ನೆನಪಾಗಿಲ್ರಿ.
ಹಂಗಾರೆ ಹಿಂಗೆ ಮಾಡ, ಸುಮ್ಮನೆ ಇವತ್ತು ಹೋಗಿ ಯಾಕೋ ಇದು ಮಾಡ್ತಿ? ನಾಳೆ ಹೆಂಗಿದ್ರು ಜಾಬ್ಗೆ ಹೋಗ್ಬೇಕಂತ ಮಾಡಿಯಾ? ಬೆಳಗ್ಗೆ ಜಾಬ್ಗೆ ಹೋಗು, ಸಂಜೆಗೆ ಬರ್ತಾ ಐಬ್ರೋ ಅದೇನು ಮಾಡಿಸ್ಕೊ, ಫೇಶಿಯಲ್ ಅವೆಲ್ಲ ಮುಗಿಸ್ಕೊಂಡು ಒಮ್ಮೆ ಸಂಜೆ ಬಂದ್ಬಿಡು.
ನೀವು ಹೇಳೋದು ಬರಬರಿ ಐತಿ. ಸರಿ, ಹಂಗೆ ಮಾಡ್ತೀನಿ ತಗೋರಿ.
ಸರಿ.
ಹಂಗಾರೆ ಒಂಚೂರು ಹೋಗಿ ಡ್ರೆಸ್ ಚೇಂಜ್ ಮಾಡಿ ನೈಟಿ ಹಾಕೊಂಡು ಸ್ವಲ್ಪ ಮಕ್ಕೋತೀನಿ ರೀ. ಯಾಕೋ ನಿದ್ದೆ ಭಾಳ ಬರತೈತಿ, ಬೆಳಗ್ಗೆ ದೌಡೆದ್ದಿದ್ದಕ್ಕೆ ಏನ. ಅಲ್ಲ, ಊಟ?
ಏ, ಇವ್ರ ತಾಯಿಯವ್ರು ಅಡ್ಗೆ ಮಾಡಿದ್ರು ಬೇ, ಎಂಥ ಮಸ್ತ್ ಮಾಡಿದ್ರಂತೆ ಅಡ್ಗೆ. ಭಾರಿ ಅನಾಹುತ ಆಗಿತ್ತು. ಊಟ ಮಾಡ್ಕೊಂಡು ಎಲ್ಲ ಬಂದ್ವಿ.
ಓ, ಹಳ್ಯಾನ್ ಒಳಗೆ ಕುಂದ್ರಿಸಿ ಊಟಕ್ಕೆ ಹಾಕುವಷ್ಟೇ ಈಗ ಪ್ರೀತಿ ಬಂದ್ಬಿಡ್ತಾನೆ. ನಿನ್ನೆ ಮೊನ್ನೆ ಎಲ್ಲ ಭಾರಿ ಸಿಟ್ಟಿತ್ತ.
ಲಗ್ನ ಆಗಿ ಬಂದಾನಂತ ಗೊತ್ತಾದ್ಬಿಟ್ಲೆ ಈಗ ಹಳ್ಯಾನ ವಸ್ತಿ ಇಟ್ಕೊಂಡು ಹಳ್ಯಾಗ ಹೊರಪ್ ಒಪ್ ಇದು ಏನದ ಹಳ್ಯಾಗ ಉಪಚಾರ ಮಾಡಿ ಕಳಿಸುವಷ್ಟು ಇದಾಗ್ಬಿಡ್ತೀಗ.
ಅಲ್ವೇ, ಏನಾತ್ ಬಿಡ್ಬೆ. ಈಗ ಸಿಟ್ಟು ಬತ್ತೆ ಅಂದ್ರೆ ಸಿಟ್ಟು ಮಾಡ್ಕೊಂಡು ಇರಕಾಕತ್ತನ? ಒಬ್ಬಕ್ಕೆ ಮಗಳು ಬಿಟ್ಟು ಇರಕಾಕತ್ತನ?
ಇಲ್ಲಪ್ಪ, ಬಿಟ್ಟಿರಕ್ಕಾಕತ್ತೇನ ಎಲ್ಲಾರ ಹೇಳಂಗಾರ ನೋಡೋಣ. ನಾವೇನು ಬಿಟ್ಟಿರ ಅಂತಂದ್ವೇನಪ್ಪ? ಆಮ್ಯಾಗ ಇನ್ನೊಂದು ವಿಚಾರ ಇಲ್ಲೋಡವ, ನೀನು ಲಗ್ನಾಗಿ ಇಂಥವು ಅರ್ಬಿ ಹಾಕೊಂಡು ಅಡ್ಯಾಡ್ಬೇಡ, ನೋಡಾಕ ಚಂದ ಅನ್ಸಂಗಿಲ್ಲ. ಯಾಕತ್ತೀರ, ಏನಾಗಿತ್ತಿದು? ಮೈ ತುಂಬ ಐತಲ್ಲ. ಹಂಗಲ್ಲ, ಹೆಣ್ಮಕ್ಳು ಲಗ್ನ ಆಗಿಂದ ಏನವ ಅದು ಹಳ್ಳ್ಯಾಗ ಇಲ್ಲೇ ಲಕ್ಷಣವಾಗಿ ಸೀರೆ ಉಟ್ಕೋಬೇಕು. ಇಲ್ಲ ಭಾಳ ಅಂದ್ರೆ ಚೂಡಿದಾರ ಹಾಕೋತಾರವ ಇನ್ನು ಹೆಣ್ಮಕ್ಳು. ನಮ್ಮ ಇಕ್ಕಿ ಹಾಕೋತಾಳಲ್ಲ ಶಿವಲಿಂಗನಿ ಅಂತ, ಹಂಗೆ ಬೇಕಾದ್ರೆ ದಿನ ಚೂಡಿದಾರ ಹಾಕೋ, ನಿಂಗೆ ಯಾರು ಬೇಡ ಅಂತಂದ್ರೆ. ಹಾಂ, ಚೂಡಿದಾರ ಹಾಕೋ. ಆಮೇಲೆ ಅಂತವು ಸೀರೆ ಒಳಗೆ ನಾನಾ ನಮ್ನಿ ಬಂದಾವ ನೋಡವು, ಆ ಲಂಗ ಜಂಪರ್ ಟೈಪು ಅವೇನವ ರೆಡಿಮೇಡ್ ಸೀರೆ, ನೆರಿಗೆ ಸೀರೆ ಅಂತ 108 ಬಂದಾವು. ಅಂಥವು ಏನಾರು ತಗೋಲ್ಲ, ಯಾರು ಬೇಡ ಅಂದ್ರೆ. ಈ ಪ್ಯಾಂಟ್ ಹಂಗೆಲ್ಲ ಏನವ ಚಂದರ ಕಾಣಲ್ಲ ಬಿಡಲ್ಲ. ಅತ್ತಿಯರ, ನನ್ನ ಹತ್ರ ಸೀರೆ ಇರೋದೇ ಮೊನ್ನೆ ತೊಗೊಂಡಿದ್ದೆ ಒಂದೆರಡು ಅಷ್ಟೇ, ಅದು ಬಿಟ್ಟರೆ ನನ್ನ ಹತ್ರ ಸೀರೆನೇ ಇಲ್ಲ. ನಾನು ಆಫೀಸ್ಗೆ ಹೋಗಿದ್ನಲ್ಲ, ಹಾಗಾಗಿ ಈ ಟೈಪ್ ಕಂಫರ್ಟಬಲ್ ಆಕತ್ತೆ ಅಂತೇಳಿ ಇವನೇ ಹಾಕೊಂಡು ಹೋಗಿದ್ದೆ. ಇವ ಇರೋದ್ರಿ ಅತ್ತಿಯರ ನನ್ನ ಹತ್ರ ಸೀರೆ, ಬೇರೆ ಯಾವ ಇಲ್ರಿ. ನಾನು ಬೇಕಾದ್ರೆ ನಾನು ಒಂದು ಸೀರೆ ಕೊಡ್ತೇನೆ ತಗೋ, ಅವ್ನು ಉಟ್ಕೋಲ್ಲ, ಯಾರು ಬೇಡ ಅಂದ್ರೆ ನಿನಗೆ. ಹಾಂ, ಏನಂತಿ? ಆಯ್ತು ತಗೋರಿ, ನಾಳೆ ಕೊಡುವಂತ್ರಿ.
ಅವ್ವ, ಎದಕ್ಕೆ ಕೊಟ ಊಟ ಹಸ್ತಿ ಬೇವ ನೀ ಅತ್ತಾಗ? ಏನು ಅನ್ನಕ್ಕೆ ಹೋಗ್ಬೇಡ, ಸ್ವಲ್ಪ ಸುಮ್ಮನಿರು. ಅಲ್ಬೇ, ಆಕಿ ಯಾವ್ದಿಷ್ಟನ ಅದನ್ನ ಹಾಕೊಳ್ಳಕ್ ಬಿಡು ಓಲಿ. ನೀ ಯಾಕೆ ಕೊಯ್ಯಾಕ ಕೊಟ್ಟ ಹಸ್ತಿ? ಆ ಏ ಏ ಏ ದೇವ್ರೇ, ಆಕಿ ಅಲ್ಬೇ ಈಗ 6 ಲಕ್ಷ ರೂಪಾಯಿ ಕೊಟ್ಟಾಳ ಹೌದು, ನಂಗೆ ದುಡಿಯಾಕ ಹೋಗ್ಕಾಳ. ಆಕಿ ಇರೋದು ಮಾತಾಡಕ್ಕೆ ಹೋಗ್ಬೇಡವ, ಸುಮ್ಮನಿರು. ನಮ್ಮ ಸಾಲ ಸಮದಿ ಎಲ್ಲ ಎಷ್ಟದಾವು ಈಗೆಲ್ಲ. ಪಾಪ 10 ಲಕ್ಷ ರೂಪಾಯಿ ಹಿಂಗೆ ಅಪ್ಪ ತಡಿ ಯಾವಕಿಗೆ ಕೊಟ್ಟಿದ್ದಪ್ಪ ತೊಗೊಂಡು ಏನು ಮನಿ ಬಾಳಕ್ಕೆ ಹಾಕಿದ್ದಲ್ಲ ಮಾಡಿದ್ದಲ್ಲ, ಅದನ್ನ ಆಕಿ ಸೊಸಿ ಅದೇ ಕರಿತಾ ಇದ್ದಾಳ ಅಂದ್ರೆ ಹಾಂ ಏನು ಆಕಿಗೆ ಏನು ಕರ್ಮ ಬಂದತ್ ಹೇಳಂಗಾರ ನೋಡೋಣ. ನಾನು ಯಾಕೆ ಕೊಡ್ಬೇಕು ಅಂತ ಒಂದು ಮಾತಾರ ಅಂದ್ಲನ್ಬೆ, ಪಾಪ ಕೊಟ್ಟಾಳ. ನೀನೊಂದು ತಗ, ಬರೀ ಎಲ್ಲದ್ರಾಗ ಒಂದು ಏನಾರ ಹುಡ್ಕಕ್ಕೆ ಪ್ರಯತ್ನ ಪಡ್ತೀಯ ತಗ. ಸುಮ್ಮನೆ ಉಟ್ಕೊಂಡ್ರೆ ಉಟ್ಕೊಲಿ, ಏನಾಗಲ್ಲ. ಈಗ ಹೆಣ್ಮಕ್ಳು ಎಲ್ಲಾರು ಹಾಕೋತಾರ.
ಹ್ಞೂ ಹ್ಞೂನಪ್ಪ, ಎಲ್ಲಾರು ಹಾಕೋತಾರ, ನೀನು ಹೆಂಡ್ತಿನೂ ಹಾಕೊಲ್ ತಗೋ ಹೋಲತ್ತ. ನೀನೇ ಎಲ್ಲ ಹ್ಞೂ ಅಂದಾತಲ್ಲ, ಈಗ ಹಾಕೋಲ್ಲ ಅಂತ ಪರ್ಮಿಷನ್ ಕೊಟ್ಟಾತು, ಇನ್ನೊಂದು ಮಾತು ಕೇಳ್ತಾಳ ಆಕೆ. ಅಲ್ಲಲ್ಲ, ಏನು ಅರಿವೆ ಏನಪ್ಪ ತಗ. ಅಲ್ಲ ಈ ತಡಿ, ಈಗ ಮತ್ತು ಇದು 10 ಲಕ್ಷ ರೂಪಾಯಿ ಸಾಲ ಹರ್ದಾಳ ಅಂತಂದ್ರೆ ಏನು ಯಾರ್ದಾರು ಉಪಕಾರ ಕರಿತಾಳನ? ಸುಮ್ಮನಿರು, ಏನಾಗೋದಿಲ್ಲ. ಗಂಡಗಾಗಿದ್ದು ಸಲುವಾಗಿ ಆಗಿದ್ದ ಸಾಲ ಹರ್ದಾಳ ಅಷ್ಟೇ.
ಅವ್ವ, ಬಾಯಿ ಬಂದಂಗ ಮಾತಾಡ, ಸ್ವಲ್ಪ ಸುಮ್ಮನಿರು.
ಅಲ್ಲ, ಅವ್ರ ಅವ್ವ ಅಪ್ಪ ಏನಂದ್ರು? ಹಾಂ, ನಮ್ಮ ಬಗ್ಗೆ ಏನಾರ ಕೇಳಿದ್ರ? ಮನೆ ಹೆಂಗೈತಿ ಏನು ಎತ್ತ, ಮನ್ಯಾಗ ಹೆಂಗೈತಿ ಏನಾರ ಚಾಬರ ಸಬರಿ ತೆಗೆದ್ರನ ಅದ್ರದ್ದೆ?
ನನ್ನ ಮುಂದೆ ಏನು ತೆಗ್ದಿಲ್ಲ. ತಾಯಿ ಮಗಳು ರೂಮ್ನ್ಯಾಗ ಮಾತಾಡ್ಕೊಂತ ಕುಂತಿದ್ರಪ್ಪ, ಭಾಳತನ ಕುಂತಿದ್ರು. ಏನು ಮಾತಾಡಿದ್ರು ನಂಗೆ ಗೊತ್ತಿಲ್ಲ, ನಾನು ಹೆಂಗೆ ಕೇಳಿಸ್ಕೊಳಕಾಕತಿ, ಹೌದಿಲ್ಲ?
ಹ್ಞೂ, ಅದು ಕರೆ ಅನ್ನ. ಏನೂ ಮಾತಾಡ್ಯಾರ ಗೊತ್ತಾಗಲ್ಲ ನಮಗಷ್ಟೇ. ಅಬ್ಬಾ, ಮದುವೆ ಮಾಡ್ಕೊಳ್ಳೋ ಮಟ್ಟ ಒಂಥರ, ಮದುವೆ ಮಾಡ್ಕೊಂಡ್ಮ್ಯಾಗ ಇನ್ನೊಂಥರ. ನೋಡ್ದೇನ ಹೆಂಗೆ ವಿಚಾರ ಐತಿ ಅವ್ರದ್ದು. ಒಳಗೆ ಕರೆದು ಊಟ ಹಾಕತ್ತದ್ರ ಮೊದಲೇ ಮಾಡ್ಬಾರ್ದಿತ್ತಲ್ಲ. ನಾವು ವರದಕ್ಷಿಣೆ ಅಂತ ಒಂಚೂರು ಜಾಸ್ತಿ ಏನಾರು ಇಸ್ಕೊಂತಿದ್ವಿ. ವರದಕ್ಷಿಣೆ ಕೊಟ್ಟಾರನ? ಕೊಟ್ಟಿಲ್ಲ. ಓಹೋ, ಸಾಲ ಹರ್ದಿದ್ದು ನೀ ಹೇಳಕತ್ತಿ. ವರದಕ್ಷಿಣೆ ಏನು ಕೊಟ್ಟಾರ ಅವ್ರು? ಏನು ಕೊಟ್ಟಿಲ್ಲ. ಸುಮ್ಮನೆ 6 ಲಕ್ಷ ರೂಪಾಯಿ ಏನು ದೊಡ್ಡ ವಿಚಾರ ಅಲ್ಲ.